ಕನ್ನಡದಲ್ಲಿ ಮಾತನಾಡಿದಕ್ಕೆ ಹಿಂದಿ ಹಿಂದಿ ಅಂತ ಕಿರುಚಾಡಿದ ವ್ಯಕ್ತಿ ಸೆರೆ. ಮಹಿಳಾ ಪಿಎಸ್ಐ ಮೇಲೆ ಕಿರುಚಾಡಿ ದರ್ಪ ತೋರಿದ ವ್ಯಕ್ತಿ ಆದಿತ್ಯ ಅಗರ್ವಾಲ್ ಎಂಬಾತನನ್ನ ಬಂಧಿಸಿದ ಇಂದಿರಾನಗರ ಪೊಲೀಸರು. ಜೆವಿ ನಗರ ಸಂಚಾರಿ ಠಾಣೆ ಮಹಿಳಾ ಪಿಎಸ್ಐ ಕವಿತಾ ಮತ್ತು ಸಿಬ್ಬಂದಿ ಮೇಲೆ ದರ್ಪ. ಇಂದಿರಾನಗರದ 100 ಅಡಿ ರಸ್ತೆಯ ಒಂದು ಪಬ್ ಬಳಿ ಡ್ರಂಕ್ ಅಂಡ್ ಡ್ರೈವ್ ತಪಾಸಣೆ ಮಾಡ್ತಾ ಇದ್ದಂಥ ಪೊಲೀಸರು. ಈ ವೇಳೆ ಕಾರಿನಲ್ಲಿ ಬಂದಿದ್ದಂಥ ಆದಿತ್ಯ ಅಗರ್ವಾಲ್ ಪೊಲೀಸರನ್ನ ನೋಡಿ ವ್ಯಾಲೆಟ್ ಡ್ರೈವರ್ನ ಕರೆಸಿಕೊಂಡಿದ್ದಂಥ ಆದಿತ್ಯ ಅಗರ್ವಾಲ್ ಪೊಲೀಸರನ್ನ ಆತನನ್ನ ಗಮನಿಸಿ ತಪಾಸಣೆ ಮಾಡಲು ಕರೆದಿದ್ರು. ಬ್ಲೋವರ್ ಮಷಿನ್ನಲ್ಲಿ ಊದಲು ಹೇಳಿದ ಪೊಲೀಸರು ಈ ವೇಳೆ ಬ್ಲೂ ಮಾಡಲು ನಿರಾಕರಿಸಿ ಪಿಎಸ್ಐ ಕವಿತಾ ಮೇಲೆ ಕಿರಿಕಾನ ಮಾಡಿದ್ದಾನೆ. ಪಿಎಸ್ಐ ಕವಿತಾ ಕನ್ನಡದಲ್ಲಿ ಮಾತನಾಡಿದ್ದಕ್ಕೆ ಕನ್ನಡ ಬರಲ್ಲ, ಕನ್ನಡ ಬೇಡ, ಹಿಂದಿಯಲ್ಲಿ ಮಾತನಾಡುವಂತ ಚೀರಾಟವನ್ನ ಮಾಡಿದ್ದಾನೆ. ಇಂಗ್ಲಿಷ್ನಲ್ಲಿ ಮಾತನಾಡು, ಹಿಂದಿ ಹಿಂದಿ ಅಂತ ರಸ್ತೆಯಲ್ಲಿ ಕಿರುಚಾಟ. ಕನ್ನಡದ ಬಗ್ಗೆ ಹಗುರವಾಗಿ ಮಾತನಾಡಿದಲ್ಲದೆ ಮಹಿಳಾ ಅಧಿಕಾರಿಗಳ ಮೇಲೆ ದರ್ಪ. ಭಾರಿ ಟೀಕೆಗೆ ಒಳಗಾಗಿದ್ದಂಥ ಆದಿತ್ಯ ಅಗರ್ವಾಲ್ ವರ್ತನೆ. ಈ ಬಗ್ಗೆ ಕೇಸ್ ದಾಖಲಿಸಿ ಬಂಧಿಸಿದಂಥ ಇಂದಿರಾನಗರದ ಪೊಲೀಸರು. ಆರೋಪಿಯನ್ನ ಬಂಧಿಸಿ ಜೈಲಿಗೆ ಕಳುಹಿಸಿದ ಪೊಲೀಸರು.